ಇವತ್ತು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಇಡೀ ದೇಶದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ ಇಬ್ಬರು ಜಯಂತಿಯನ್ನು ಆಚರಣೆ ಮಾಡುವಂಥದ್ದು ನಡ್ಕೊಂಡು ಬಂದಂಥ ರೀತಿ ಧಾರವಾಡದಲ್ಲಿ ಟಿಪ್ಪು ಸರ್ಕಲ್ನಲ್ಲಿ ಟಿಪ್ಪು ಸುಲ್ತಾನನ ಧ್ವಜ ಮೇಲ್ಗಡೆ ಹಾರಿಸಿ ಕೆಳಗಡೆಗೆ ರಾಷ್ಟ್ರಧ್ವಜ ಹಾರಿಸಿ ರಾಷ್ಟ್ರದ್ರೋಹದ ಕೆಲಸವನ್ನ ಮಾಡಿದ್ದಾರೆ ಇಮಿಡಿಯೇಟ್ ಅಂಥ ರಾಷ್ಟ್ರದ್ರೋಹಿಗಳನ್ನ ಬಂಧಿಸಿ ದೇಶದ್ರೋಹಿ ಅವರ ಸೆಕ್ಷನ್ ಹಾಕಿ ಒದ್ದು ಒಳಗಡೆ ಹಾಕಬೇಕು ಅಂತನ್ನುವಂತಹದ್ದು ಹೇಳ್ತೀನಿ ಈ ರೀತಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡುವಂತಹದ್ದು ರಾಷ್ಟ್ರಕ್ಕೆ ದೇಶಕ್ಕೆ ಅಪಮಾನ ಮಾಡಿದ ಹಾಗೆ ಸೊ ಇಂಥ ದ್ರೋಹಿಗಳನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಚಾವ್ ಮಾಡುವಂಥ ಪ್ರಕ್ರಿಯೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಧಾರವಾಡ ಟಿಪ್ಪು ಸರ್ಕಲ್ನಲ್ಲಿ ಆದಂಥ ಈ ಅವಮಾನ ರಾಷ್ಟ್ರಧ್ವಜಕ್ಕೆ ಅಷ್ಟೇ ಅಲ್ಲ ಇಡೀ ದೇಶದ ಜನರಿಗೂ ಅವಮಾನ ಮಾಡಿದ ದೇಶ ದೇಶ ಭಕ್ತರಿಗೆ ಅವಮಾನ ಮಾಡಿದ ಹಾಗೆ ಸೊ ನಾನು ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ ಇಮ್ಮಿಡಿಯೇಟ್ ಅಂಥ ದ್ರೋಹಿಗಳನ್ನು ಅಂಥ ನೀಚರನ್ನು ಬಂಧನ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಪಡಿಸ್ತಾ ಇದ್ದೀನಿ ಇದರ ಜೊತೆಗೆ ಬೆಂಗಳೂರು ನಗರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಶೂ ಕಟ್ಟಬೇಕಾದರೆ ಎಡಗೈಯಲ್ಲಿ ರಾಷ್ಟ್ರ ಧ್ವಜ ಹಿಡ್ಕೊಂಡು ಬಲಗೈಯಿಂದ ಅದನ್ನು ಕಟ್ತಾ ಇರುವಂತಹದ್ದು ನೋಡಿದರೆ ಇವರ ದೇಶ ಭಕ್ತಿ ಎಂಥದ್ದು ಅಂತ ಅನ್ನೋದು ಗೊತ್ತಾಗತ್ತೆ ಅಂದ್ರೆ ಆ ಧ್ವಜಕ್ಕೆ ಕಿಮ್ಮತ್ತೇ ಇಲ್ಲ ಮುಖ್ಯಮಂತ್ರಿಗಳ ಬೂಟ್ ಕಟ್ಟಬೇಕಾದ್ರೆ ಆ ಧ್ವಜ ಅದನ್ನ ತಾಗಿಸ್ತಾ ಇದ್ದಾರೆ ಬೂಟಿಗೆ ನೆಲಕ್ಕೆ ಎಲ್ಲ ತಾಗ್ತಾ ಇದೆ ಇದು ಅವಮಾನ ಅಲ್ವಾ ಮುಖ್ಯಮಂತ್ರಿಗಳನ್ನ ಇದನ್ನು ಗಮನಿಸ್ಲಿಲ್ವಾ ಅಲ್ಲಿ ಪೊಲೀಸರು ಗಮನಿಸ್ಲಿಲ್ವಾ ಸೊ ಅಲ್ಲಿ ಹಿಡ್ಕೊಂಡಂತ ವ್ಯಕ್ತಿ ಎಂಥ ದ್ರೋಹಿಗಳು ಸೊ ಅದನ್ನೆಲ್ಲ ನೋಡ್ತಾ ಇರುವಂಥವರು ಕೂಡ ಆ ತಪ್ಪನ್ನು ಸರಿ ಮಾಡುವಂತಹ ಪ್ರಕ್ರಿಯೆಯಲ್ಲೂ ಕೂಡ ತೊಡಗ ಸೊ ಈ ರೀತಿಯ ರಾಷ್ಟ್ರಭಕ್ತಿಗೆ ರಾಷ್ಟ್ರ ಧ್ವಜಕ್ಕೆ ರಾಷ್ಟ್ರ ಗೀತೆಗೆ ಯಾವುದೇ ರೀತಿಯ ಕಿಮ್ಮತ್ತಿಲ್ಲದೆ ಇಲ್ಲದೆ ನಡ್ಕೊಳ್ಳುವಂಥ ಈ ಸಮಾಜದಲ್ಲಿರುವಂತಹ ಈ ಕೆಟ್ಟ ದ್ರೋಹಿಗಳನ್ನು ಕಠಿಣ ಶಿಕ್ಷೆ ಕೊಡುವಂತಹದ್ದು ನಮ್ಮ ಕಾನೂನಲ್ಲೂ ಕೂಡ ಇಲ್ಲ ಈ ರಾಷ್ಟ್ರ ದ್ರೋಹಿಗಳಿಗೆ ರಾಷ್ಟ್ರದ್ರೋಹದ ಕೇಸ್ ಹಾಕಿ ಅವ್ರ ಜಾಮೀನ ಮೇಲೆ ಮತ್ತೆ ಹೊರಗೆ ಬರ್ತಾರೆ ಏನೇನು ಇವತ್ತಿನ ಈ ಕೋರ್ಟಿನ ಸೆಕ್ಷನ್ಗಳು ಸರಿಯಾದಂಥ ಪಾಠ ಕಲಿಸುವಂತ ಸೆಕ್ಷನ್ಗಳೇ ಇಲ್ಲ ಸೊ ಹಾಗಾಗಿ ಮೇಲಿಂದ ಮೇಲೆ ಈ ರೀತಿ ಆಗ್ತಾ ಇರುವಂಥ ರಾಷ್ಟ್ರಗೀತೆಗಿರ್ಬೋದು ರಾಷ್ಟ್ರ ಧ್ವಜಕ್ಕಿರ್ಬೋದು ರಾಷ್ಟ್ರಕ್ಕಿರ್ಬೋದು ಅಪಮಾನಕ್ಕೆ ಕೋರ್ಟ್ ಆಗಲಿ ಅಥವಾ ರಾಜಕೀಯ ವ್ಯಕ್ತಿಗಳಾಗಲಿ ಪೊಲೀಸ್ ಇಲಾಖೆ ಆಗಲಿ ಸರಿಯಾದ ಕ್ರಮ ತಗೊಳ್ಳುವಂತ ಪ್ರಕ್ರಿಯೆ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ ಬೆಂಗಳೂರಿನಲ್ಲಿ ಆ ಮಾನ್ಯ ಮುಖ್ಯಮಂತ್ರಿಗಳ ಶೂ ಕಟ್ಟಬೇಕಾದ್ರೆ ಯಾರೋ ಅಪಮಾನ ಮಾಡಿದಂತ ವ್ಯಕ್ತಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ನಾನು ಆಗ್ರಹವನ್ನ ಮಾಡ್ತಾ ಪ್ರತಿ ಜಿಲ್ಲೆಯ ಸುದ್ದಿಗಳಿಂದ ವೀಕ್ಷಿಸಲು ಹಿಂದೆ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ